ಗೌಡ ಮಹಿಳಾ ಒಕ್ಕೂಟದ ವತಿಯಿಂದ ಮೂರನೇ ವರ್ಷದ ಆಟಿ ಹಬ್ಬವನ್ನು ಭಾನುವಾರ ಮಡಿಕೇರಿಯ ಕೊಡಗು ಗೌಡ ಸಮಾಜದ ಸಭಾಭವನದಲ್ಲಿ ಆಯೋಜಿಸಲಾಗಿತ್ತು. ಮಹಿಳೆಯರು ಕೊಡಗಿನ ಮಳೆಗಾಲದಲ್ಲಿ ಸಾಮಾನ್ಯವಾಗಿ ಮಾಡುವ ವಿವಿಧ ಬಗೆಯ ಅಡುಗೆಗಳನ್ನು ಸ್ವತಃ ತಯಾರಿಸಿ ತಂದು ಪ್ರದರ್ಶಿಸಿದರು. ದಂಬೆಕೋಡಿ ಲೀಲಾ ಚಿನ್ನಪ್ಪ ಇವರು ಆಟಿ ಪಾಯಸ ತಿನ್ನುವ ಮೂಲಕ ಆಹಾರ ಪ್ರದರ್ಶನವನ್ನು ಉದ್ಘಾಟಿಸಿದರು. ನಂತರ ನಡೆದ ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಗೌಡ ಮಹಿಳಾ ಒಕ್ಕೂಟದ ಅಧ್ಯಕ್ಷರಾದಂಥ ಅಮೆಮನೆ ಎಂ ದಮಯಂತಿ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಕೊಡಗು ಗೌಡ ಸಮಾಜದ ಒಕ್ಕೂಟದ ಅಧ್ಯಕ್ಷರಾದ ಸೂರ್ತಲೆ ಸೋಮಣ್ಣ, ಕೊಡಗು ಗೌಡ ಸಮಾಜದ ಅಧ್ಯಕ್ಷರಾದ ಪೇರಿನ ಜಯಾನಂದ, ದಂಬೆಕೋಡಿ ಲೀಲಾ ಚಿನ್ನಪ್ಪ, ಶ್ರೀಮತಿ ಪಂಜಿಪಳ್ಳ ಇಂದ್ರಾಕ್ಷಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದರು. ನಂತರ ಮಾತನಾಡಿದ ಸೂರ್ತಲೆ ಸೋಮಣ್ಣವರು, ಕೊಡಗಿನಲ್ಲಿ ಆಟಿ ತಿಂಗಳಲ್ಲಿ ಎಲ್ಲರೂ ಗದ್ದೆಯಲ್ಲಿ ಕೆಲಸ ಮಾಡುತ್ತಾ ಮೈ ಚಳಿಗಟ್ಟಿರುತ್ತಿತ್ತು. ಈ ಹಿನ್ನೆಲೆಯಲ್ಲಿ ಆಟಿಯ ವಿಶೇಷ ಖಾದ್ಯಗಳನ್ನು ಸೇವಿಸುವ ಮೂಲಕ ಮೈಯ ಉಷ್ಣಾಂಶವನ್ನು ಸಮತೋಲನದಲ್ಲಿ ಇಡಲು ನಮ್ಮ ಹಿರಿಯರು ಈ ಆಟಿಯ ವಿಶೇಷ ಅಡುಗೆಗಳನ್ನು ಬಳಸುತ್ತಿದ್ದರು ಎಂದು ನೆನಪಿಸಿದರು. ಹಾಗೆ ಕಟ್ರತನ ಲಲಿತಾ ಅಯ್ಯಣ್ಣ ಅವರು ಬರೆದಿರುವಂಥ ಹೊಂಬಾಳೆ ಪುಸ್ತಕವನ್ನು ಬಿಡುಗಡೆ ಮಾಡಿ ಶುಭ ಕೋರಿದರು. ಸಾಹಿತಿ ಕಟ್ರತನ ಲಲಿತಾ ಮಾತನಾಡಿ ತಮ್ಮ ಸಾಹಿತ್ಯದ ಅನುಭವವನ್ನು ಹಂಚಿಕೊಂಡರು.
ಆಯೋಜಕರಾದಂತಹ ಮಹಿಳಾ ಒಕ್ಕೂಟದ ಗೌರವಾನ್ವಿತ ಅಧ್ಯಕ್ಷರಾದಂತಹ ಶ್ರೀಮತಿ ದಮಯಂತಿಯವರೇ, ಕೊಡಗು ಜಿಲ್ಲೆಯಿಂದ ಕರ್ನಾಟಕ ರಾಜ್ಯದ ರಾಜಕೀಯದಲ್ಲಿ ಮಿಂಚಿ ಮರೆಯಾದ ದಿವಂಗತ ದಂಬೆಕೋಡಿ ಚಿನ್ನಪ್ಪನವರ ಶ್ರೀಮತಿಯವರಾದಂತಹ ಲೀಲಕ್ಕನವರೇ, ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೆ ಉದಾರ ಮನಸ್ಸತ್ವದಿಂದ ಗೌಡ ಎಲ್ಲ ಕಾರ್ಯಕ್ರಮಗಳಿಗೆ ತನ್ನ ಉದಾರತೆಯನ್ನು ತೋರುತ್ತಿರುವಂತಹ ನಮ್ಮ ಸಮಾಜದ ಅಧ್ಯಕ್ಷರಾದಂತಹ ಪೇರಿನ ಜಯಾನಂದರವರೇ, ಈ ಮಹಿಳಾ ಒಕ್ಕೂಟದ ಸ್ಥಾಪಕ ಒಬ್ಬ ಸದಸ್ಯರಾದಂತಹ ಹಿರಿಯರೂ ಆಗಿ ನನ್ನ ದೃಷ್ಟಿಗೆ ಬಿದ್ದಿದ್ದು ಸ್ಟೇಜಿಗೆ ಅವ್ರನ್ನ ನಾನು ಕರೆಸಿದೆ. ದಮಯಂತಕ್ಕಂಗೆ ಹೇಳಿದೆ, ಇವರು ತುಂಬ ಹಿರಿಯರು, ಬರೀ ಗೌಡ ಸಮಾಜ ಮಾತ್ರ ಅಲ್ಲ, ಗೌಡ ವಿದ್ಯಾಸಂಘದಲ್ಲಿ ಬಹಳಷ್ಟು ವರ್ಷಗಳಿಂದ, ಬಹುಶಃ ನನ್ನ ಅನುಭವಕ್ಕಿಂತ ಒಂದೆರಡು ವರ್ಷ ಜಾಸ್ತಿ ಅಂತ ಅನಿಸಿದೆ. ಸುಮಾರು ಒಂದು 30-40 ವರ್ಷಗಳ ಹಿಂದಿನಿಂದ ವಿದ್ಯಾಸಂಘದಲ್ಲಿ ಸಕ್ರಿಯರಾಗಿ ಇದ್ದಂಥ ಹಿರಿಯರಾದಂತಹ ಪಂಜಿಪಳ್ಳ ವೆಂಕಪ್ಪನವರ ಶ್ರೀಮತಿಯಾದಂತಹ ಇಂದ್ರಾಕ್ಷಿ ಅಕ್ಕನವರೇ.
ನಂತರ ಮಾತನಾಡಿದ ಅತಿಥಿಗಳು ಆಟಿ ಹಬ್ಬದ ಮಹತ್ವದ ಬಗ್ಗೆ ಬೆಳಕು ಚೆಲ್ಲಿದರು.
ಇಂದು ಏರ್ಪಾಡು ಮಾಡಿರುವ ಆಟಿ ಹಬ್ಬದ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವ ಈ ಮಹಿಳಾ ಒಕ್ಕೂಟದ ಅಧ್ಯಕ್ಷರಾಗಿರುವ ಶ್ರೀಮತಿ ದಮಯಂತಿಯವರೇ, ಫೆಡರೇಷನ್ನ ಅಧ್ಯಕ್ಷರಾದ ಶ್ರೀಮಾನ್ ಚೂಡ್ತಲೆ ಸೋಮಣ್ಣನವರೇ, ಮತ್ತವರ ಅತಿಥಿ ನಮ್ಮ ಅತ್ತೆ ಶ್ರೀಮತಿ ಲೀಲಾಕ್ಷಿ ವೆಂಕಪ್ಪನವರೇ, ಹಾಗೆ ಹಿರಿಯರಾದ ಶ್ರೀಮತಿ ಇಂದ್ರಾಕ್ಷಿ ವೆಂಕಪ್ಪನವರೇ, ನಮ್ಮ ಎಲ್ಲ ಸಂಘ ಸಮಾಜಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ನಮ್ಮ ಎಲ್ಲ ಜನಾಂಗ ಬಂಧುಗಳೇ, ಈಗಾಗಲೇ ನಮ್ಮ ಪುಸ್ತಕನ ಬಿಡುಗಡೆ ಮಾಡಿ ಅದರ ಬಗ್ಗೆ ನಮ್ಮ ಸೋಮಣ್ಣನವರು ಎಲ್ಲ ವಿಷಯನ ಹೇಳಿದ್ರು. ಅದರ ಬಗ್ಗೆ ನಾನು ಸಹ ನಿನ್ನೆ ಅವರೊಟ್ಟಿಗೆ ಮಾತಾಡೋಳೆ ಲಲಿತಕ್ಕನ ಹತ್ರ ಅವರು ಇದಕ್ಕೆ ಸಂಬಂಧಪಟ್ಟಲ್ಲ ನನ್ನ ಹೆಣ್ಣು ಅದರ ಓದಿ ಅದರ ಕಥೆನೆಲ್ಲ ನಿನ್ನೆ ನನ್ನ ಹತ್ರ ಹೇಳ್ತಾ, ಆಗ ನಾನು ಫೋನ್ ಮಾಡಿ ಹೇಳಿದೆ, ನಿಮ್ಮ ಕತೆ ಭಾರಿ ಆಗಿಬಿಟ್ಟದಲ್ಲ.
ವೇದಿಕೆಯಲ್ಲಿರುವಂಥ ಎಲ್ಲ ಸಮಾಜದ ಒಕ್ಕೂಟದ ಅಧ್ಯಕ್ಷರು ಹಾಗೂ ವೇದಿಕೆಯಲ್ಲಿರುವಂಥ ಅತಿಥಿಗಳು ಎಲ್ಲರಿಗೂ ನನ್ನ ಹಾಗೆ ನನ್ನ ಪ್ರತಿ ಸಲ ಕರೀತಾ ಇದ್ದರು, ಆದರೆ ನನಗೆ ಬರೋಕ್ಕಾಗ್ತಾ ಇರಲಿಲ್ಲ. ಕಳೆದ ಸಲವೂ ನಾನು ಕರೆದ್ರು, ನಾನು ಹೊರಗಡೆ ಇದ್ದೆ. ಈ ಸಲ ಬರಲೇಬೇಕು ಅಂತ ಹಠ ಮಾಡಿದರು. ಹಾಗೆ ನಾನು ಇದೇ ಫಸ್ಟ್ ಟೈಮ್ ಈ ಥರ ಫಂಕ್ಷನ್ಗೆ ಬರ್ತಾ ಇರೋದು ಇಲ್ಲಿ. ಅದರಿಂದ ನಾನು ಅವ್ರಿಗೆ ನನ್ನ ಕೃತಜ್ಞತೆ ಅರ್ಪಿಸ್ತೇನೆ. ಯಾಕೆಂದರೆ ದಮಯಂತಿಯವರು ಬಂದ ಮೇಲೆ ಒಕ್ಕೂಟದಿಂದ ನನಗೆ ಆಗಾಗ ಏನಾದರೂ ಫಂಕ್ಷನ್ ನಡೀತದೆ ಅಂತ ಒಂದು ವರ್ತಮಾನ ಬರ್ತದೆ. ಅದಕ್ಕೆ ಮೊದಲು ನನಗೆ ಏನೂ ಬರ್ತಾ ಇಲ್ಲ. ಅದು ನಾನು ಹೇಳೇ ಹೇಳ್ತೀನಿ. ಯಾಕೆಂತ ನಾವೀಗ ಮೊದಲು ಒಕ್ಕೂಟ ಸ್ಥಾಪನೆ ಮಾಡುವಾಗ ನಾವೆಲ್ಲ ಇದ್ದವರೇ, ಆದರೆ ಬರುವಾಗ ಎಲ್ಲರನ್ನೂ ಮರೆತು ಹೊರಗೆ ಬರ್ತಾ ಬರ್ತಾ ಕೊನೆಗಾಗತ್ತೆ ಇವರು ಬಂದ ಮೇಲೆ ಈಗ ಪ್ರತಿಯೊಂದಕ್ಕೂ ನನ್ನನ್ನು ಕರೀತಾ ಇದ್ದಾರೆ. ನಾನು ಕರೆದಾಗ.
ಭಾಳ ವರ್ಷದಿಂದ ನಾನು ಆದರ್ಶವಾದ ಸ್ವಾಮಿ ಮರಗೋಡು ಭಾಳ ವರ್ಷದ ಭಾಳ ಕೆಲಸ ಮಾಡ್ತಾ ಬರ್ತಾವೆ. ನಾನು ಮರಗೋಡು ಹೋಗಿದ್ದೆ, ಅಲ್ಲಿ ಸಹ ಆಟಿ ಹಬ್ಬ ಭಾಳ ವಿವಿಧ ರೀತಿಯ ಬ್ಯೂಟಿಷಿಯನ್ ಅಂದರೆ ಭಾಳ ಬ್ಯೂಟಿಷಿಯನ್ ಇರ್ತದೆ. ಕೆಲವು ಕಾಯಿಲೆ ಸಹ ವಾಸಿ ಆದರೆ ತಪ್ಪಾದ್ರು ಅಂತ ಒಂದು ಇದನ್ನು ಪ್ರಚಾರ ಮಾಡ್ತಾರೆ. ಭಾಳ ಸಂತೋಷ ವಿಚಾರ. ಈಗ ಇದು ಮೂರನೇ ವರ್ಷ ತಗೊಂಡ್ರೆ ಲಾಸ್ಟ್ ಇಯರ್ ನಾನು ಬಂದಿದ್ದೆ, ಈ ವರ್ಷ ನಾನು ಬಂದೆ. ಇವು ಮಹಿಳಾ ಒಕ್ಕೂಟವು ತುಂಬ ಆಕ್ಟಿವಿಟೀಸ್ ಮಾಡ್ತಾಳೆ.
ಏನ್ ಕೇಳಿದ್ರೆ, ನಾವು ನೋಡ್ರೆ ಆಕಾಶವಾಣಿ ಬೆಳಿಗ್ಗೆ ನಮ್ಮ ಅರೆಭಾಷೆಲಿ ಭಾಳ ಪದ್ಯಗಳು ಭಾಳ ಹಾಕಿದ್ರು. ಅಂಥ ಒಂದು ನಮ್ಮ ಕಾವೇರಿ ಸ್ವಾಮಿ.
ಇಂದಿನ ಈಗ ಸ್ವಾಗತ ಭಾಷಣ ನಮ್ಮ ಅಧ್ಯಕ್ಷರು ಮಾಡಿಕಕ್ಕನ ಹೇಳುದು, ಎಲ್ಲ ನಮ್ಮ ಸಂಘ ಸಂಸ್ಥೆಗಳ, ಆರು ಸಂಘ ಸಂಸ್ಥೆಗಳು ಇಲ್ಲಿ ಮಡಿಕೇರಿಯಲ್ಲಿ ಎಲ್ಲ ಹೆಡ್ ಕ್ವಾರ್ಟರ್ ಇಲ್ಲೇ ಇರೋದು. ಅವರೆಲ್ಲ ಹೇಳಿಕಾಕನ ನಮ್ಮ ಕೊಡಗು ವಿದ್ಯಾ ಸಂಘದ ವಿಷಯದಲ್ಲಿ ಮಾತಾಡಿದ್ರು, ಹೇಳುದು. ಅವರ ಅಧ್ಯಕ್ಷರ ಅವು ಸ್ವಾಗತ ಮಾಡುದು. ಕೂಡಲೇ ಅವು ಉಪಾಧ್ಯಕ್ಷರು ಕೂಡ ಸ್ವಾಗತ ಮಾಡುದು. ಬೇರೆಯವರು ಮಾಡ್ತಿಲ್ಲ ಅವು. ಅವು ಅಮೆ ಮನೆವು, ನಾನು ಅಮೆ ಮನೆವ, ಆದರೆ ಅವು ತಪ್ಪಿಬಾರ್ದು. ಮತ್ತೆ ಯಾರೋ ಹೇಳಿಕೊಟ್ಟು ಹಮೇಸಿ ಈ ಥರ ಅವ ಅಂತೇಳಿ. ಹಂಗೆ ನಾನು ನಿಮ್ಮ ಎದುರೊಳಗೆ ಈಗ ಮಾತಾಡಿ ಕೇಳಿ. ಈಗ
ಪ್ರಕೃತಿಯನ್ನು ಮಾತೆಯನ್ನುವೆ, ಹೆಣ್ಣು ಹೆತ್ತರೆ ಮೂಗು ಮುರಿವೆನೋ ಮನುಜ, ಹೆತ್ತ ತಾಯಿ ಹೆಣ್ಣಲ್ಲವೋ, ನಿನ್ನ ಹೆತ್ತ ತಾಯಿ ಹೆಣ್ಣೇ ಅಲ್ಲವೋ. ಭೂಮಿಯನ್ನು ತಾಯಿ ಎನ್ನುವೆ, ಪ್ರಕೃತಿಯನ್ನು ಮಾತೆ ಎನ್ನುವೆ, ಹೆಣ್ಣು ಹೆತ್ತರೆ ಮೂಗು ಮುರಿವೆನೋ ಮನುಜ, ನಿನ್ನ ಹೆತ್ತ ತಾಯಿ ಹೆಣ್ಣಲ್ಲವೋ, ನಿನ್ನ ಹೆತ್ತ ತಾಯಿ ಹೆಣ್ಣೇ ಅಲ್ಲವೋ.
ನರಸಮ್ಮನವರು ಬರೆದಂತಹ ಎರಡು ಸುಪ್ರಭಾತದ, ಅದನ್ನು ನಾವು ಕಾವೇರಿ ಜಾತ್ರೆ ದಿನದಂದು ಮತ್ತೆ ಕಿರು ಜಾತ್ರೆ 2 ದಿನ ಬೆಳಿಗ್ಗೆ ರೇಡಿಯೋ ಪ್ರಸಾರನ ಮಾಡ್ತಾವಳ. ಅದನ್ನ ಮೊದಲಿಂದಲೂ ಸಹ ನಾವು ಗೌಡ ಮಹಿಳಾ ಒಕ್ಕೂಟದವು ಆಕಾಶವಾಣಿಲಿ ಪ್ರಸಾರ ಮಾಡಿಕೆ ಕಾರಣಕರ್ತರಾವಳ.
ನಮ್ಮ ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಗಣ್ಯರೇ, ಹಾಗೆ ಸಭಾಂಗಣದಲ್ಲಿ ಉಪಸ್ಥಿತರಿರುವ ಸರ್ವರಿಗೂ ಧನ್ಯವಾದಗಳನ್ನ ತಿಳಿಸ್ತಾವಳೆ. ನನ್ನ ಪುಸ್ತಕ ಹೊಂಬಾಳೆನ ಬಿಡುಗಡೆ ಮಾಡಿದಂತ ಕೊಡಗು ಗೌಡ ಸಮಾಜಗಳ ಒಕ್ಕೂಟದ ಅಧ್ಯಕ್ಷರಾದ ಶ್ರೀ ಸೂಟಲೆ ಸೋಮಣ್ಣನವರು ಮತ್ತೆ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರಿಗೂ ಧನ್ಯವಾದಗಳನ್ನ ತಿಳಿಸಿದೆ. ಇಂದಿನ ಆಟಿ ಹಬ್ಬಕ್ಕೆ ಇಷ್ಟೊಂದು ಸಂಖ್ಯೆಯಲ್ಲಿ ನಮ್ಮ ಅಕ್ಕಂದಿರು ಎಲ್ಲವೂ ಸಹ ಭಾಗವಹಿಸಿರುವುದು ತುಂಬಾ ಖುಷಿಯ ವಿಷಯ.
ಮಹಿಳೆಯರಿಗಾಗಿ ರಸಪ್ರಶ್ನೆ, ಆಶುಭಾಷಣ, ಸೋಬಾನೆ, ಜನಪದ ಗೀತೆ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಭಾಗವಹಿಸಿ ಸಂಭ್ರಮಪಟ್ಟರು. ನಂತರ ಎಲ್ಲರೂ ಅಡಿಗೆ ಊಟ ಸವಿದು ಸಂತೋಷಪಟ್ಟರು. ಮಡಿಕೇರಿಯ ಎಲ್ಲ ಗೌಡ ಸಂಘಟನೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಗೌಡ ಮಹಿಳಾ ಒಕ್ಕೂಟದ ಸದಸ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಕೊಡಗು ಗೌಡ ವಿದ್ಯಾಸಂಘದ ಅಧ್ಯಕ್ಷರಾದ ಅಂಬೇಕಲ್ ನವೀನ್ ಕುಶಾಲಪ್ಪ, ಗೌಡ ಮಹಿಳಾ ಒಕ್ಕೂಟದ ಕೋಶಾಧಿಕಾರಿಯಾದಂಥ ಕೋಳಿಬೈಲು ಹರಿಣಾಕ್ಷಿ ಮತ್ತಿತರರು ಉಪಸ್ಥಿತರಿದ್ದರು.
ದೇರಂಪಾಡಿ ರಮ್ಯಾ ಪ್ರಾರ್ಥಿಸಿ ಕಾರ್ಯಕ್ರಮ ನಿರೂಪಿಸಿದರು. ಬಾರನ ಶೋಭಾ ವಂದಿಸಿದರು.
ಇಲ್ಲಿ ಬಂದ ವರ್ಡ್ ಹಿಡ್ಕೊಂಡು ಬಂದು ಎಸೆಂಡನ ಮೀನನ್ನ ಶುದ್ಧ ಮಾಡಿ ಸಾರು ಮಾಡುವ ಪದ್ಧತಿ.
ಮಾತಾಡಿದ್ರಿ ಆಂಟಿ, ನಮಗೆ ಇದ್ರ ಬಗ್ಗೆ ಆಕ್ಚುಲಿ ಯಾವುದು ಗೊತ್ತೇ ಇಲ್ಲ. ಹೇಗೆ ಕ್ಲೀನ್ ಮಾಡುದು, ಮೀನನ್ನ ಹೇಗೆ ಕ್ಲೀನ್ ಮಾಡುದು, ನಿಮ್ಮ ಎಕ್ಸ್ಪೀರಿಯನ್ಸ್ ಅನ್ನ.
ನಾವು ಶುರು ಮಾಡಿ ನೋಡಿ, ಅಯ್ಯೋ ಅಕ್ಕ, ಎಂತ ಹೇಳುದು ಇಲ್ಲಿ. ಈ ಪಾಪದ ಜಡಿಗುಡ್ಡು ಮಳೆ ಹೊಡಿತಾ ಉಂಟು, ಅಲ್ಲಿ ಬರೆ ಬೀಕ್, ಇಲ್ಲಿ ನೀರು ಬಂದು ಏಕ್ ಮಗ್ಗು ನೋಡಿ ಕಾದೆ ಅಕ್ಕ. ಗದ್ದೆಗೆ ಬೇರೆ ಬೀಜ ಹಾಕೋದು, ಅದು ಬೇರೆ ಏನಾದೆ ಗೊತ್ತೇ, ನಾಳೆ ನಾಡ್ದು ನಾಟಿ ಮಾಡೋಕು, ಆ ಗದ್ದೆಲಿ ನೀರು ತುಂಬಿ ಹೋಗು, ಈ ಕಡೆ ಹೂಳಿಕು ಆಲೆ, ಆ ಕಡೆ ಟಿಲ್ಲರು ಬಾಲೆ, ಈ ಕಡೆ ಟ್ರ್ಯಾಕ್ಟರು ಬಾಲೆ, ಎಂತ ಮಾಡುದು ಅಕ್ಕ ಹೇಳಿ ನೀವು.
ಕೊಪ್ಪಳ. ನಂಗೆ ಸಿಕ್ಕಿದ ವಿಷಯ ಅದೇ ಚೆಟ್ಟನ ಏನೇನು ಮಾತಾಡ್ತೆ. ಸಾಮಾನ್ಯವಾಗಿ ಎಲ್ಲಕ್ಕೆ ಗೊತ್ತಿದೆ, ಮಳೆಗಾಲದಲ್ಲಿ ಬೇಸಾಯ ಮಾಡೋದು, ಕೃಷಿ ಮಾಡೋದು ಎಲ್ಲ ಸರ್ವಸಾಮಾನ್ಯ. ಹಿಂದೆ ಜನ ಅಲ್ಲಿ ಇಲ್ಲಿ ಅಂತ ಇತ್ತಲೆ ಎಲ್ಲ ಕೂಲಿಯಾಳಿ ಮಾಡಿ ನಾವು ಬೇಸಾಯನ ಮಾಡ್ತಾ ಇದ್ದು. ಈ ರೈತಾಪಿ
ರಜೆಯ ಬಗ್ಗೆ. ಹಿಂದೆ ಮಳೆಗಾಲ ಕಂಡ್ರೆ ಬಹಳ ಖುಷಿ ಇತ್ತು. ಯಾಕೆಂತ ಹೇಳಿದ್ರೆ ಹಗಲು ರಾತ್ರಿ ಅಂತ ಹೇಳ್ಕೊಂಡು ಮಳೆಗಾಲದಲ್ಲಿ ಗದ್ದೆಲಿ, ತೋಟದಲ್ಲಿ ಪ್ರತಿ ಒಂದು ಜಾಗಕ್ಕೆ ಹೋಗ್ತಾ ಇತ್ತು. ಈಗ ನಮ್ಗೆ ಮೊಬೈಲ್ ಇಟ್ಕೊಂಡೆ ಮನೆ ಒಳಗೆ ಕೂತ್ರೆ ಬಿಟ್ರೆ ಬೇರೆ ಯಾವ ಉಪದ್ರ ಇಲ್ಲ. ಆಗ ಮಳೆಗಾಲ
ಸಪ್ತಾಹ ನಡೆಯುವ ತಿಂಗಳು? ಉತ್ತರ ಜುಲೈ ತಿಂಗಳು. ಪ್ರಶ್ನೆ ಎಲ್ಲ ಸರಿ ಕೇಳ್ಕೊಳ್ಳಿ. ವರ್ಷಲಿ ಪೌಷ್ಟಿಕತಾ ಸಪ್ತಾಹ ನಡೆಯುವ ತಿಂಗಳು. ವರ್ಷಲಿ ಪೌಷ್ಟಿಕತಾ ಸಪ್ತಾಹ ನಡೆಯುವ ತಿಂಗಳು. ಗೊತ್ತಿದ್ದವು ಬೇಗ ಕೈ ಎತ್ತಿ.
ಸರಿಯಾದ ಉತ್ತರ.
ಆಗಸ್ಟ್ 15 ಸ್ವಾತಂತ್ರ್ಯ ದಿನ ಬರ್ತಾ ಉಂಟು. ಅದಕ್ಕೆ ಸಂಬಂಧಪಟ್ಟ ಪ್ರಶ್ನೆ, ಭಾರತ ಎಷ್ಟನೇ ವರ್ಷದ ಸ್ವಾತಂತ್ರ್ಯ ದಿನ ಆಚರಿಸುತ್ತಾ ಉಂಟು? ಯಾರಿಗೆ ಬರೀಬೋದು? ಅಲ್ಲಿ ಕೊಡಗಲ್ಲಿ ಮಾಡುವ 10 ಹಿಟ್ಟುಗಳ ಹೆಸರು. ಮಳೆಗಾಲದಲ್ಲಿ ಕೊಡಗಲ್ಲಿ ಮಾಡುವ 10 ಹಿಟ್ಟುಗಳ ಹೆಸರು. ಯಾರಾದ್ರೂ ಒಂದು.